ಅಜ್ಜಿ ಅಜ್ಜಿ ಅಜ್ಜಿ, ಪಕ್ಕದೂರಲ್ಲಿ ಜಾತ್ರೆ ಆಗ್ತಿದೆಯಂತೆ ಅಜ್ಜಿ, ಕರ್ಕೊಂಡೋಗಿ ಅಜ್ಜಿ. ಏನವ ಚುಪ್ಪಿ, ಪಕ್ಕದೂರಲ್ಲಿ ಜಾತ್ರೆನಾ? ಹ್ಮ್, ನನಗ್ ಗೊತ್ತಿಲ್ದಿರೋ ಊರಲ್ಲಿ ಅದ್ ಯಾವ ಊರ್ ಜಾತ್ರೆ ಮರೈತಿ? ಏ ಅದೇ ಕಣಜ್ಜಿ, ಮದ್ದೂರಲ್ಲಿ ಮಂಡ್ಯದಲ್ಲೆಲ್ಲ ಜಾತ್ರೆ ಅಂತ ಟಿವಿಲ್ ನೋಡ್ದೆ. ನಮ್ಮನ್ನು ಕರ್ಕೊಂಡೋಗಿ ಅಜ್ಜಿ, ನಾವೆಲ್ಲ ಕರ್ನಾಟಕದವರೇ ತಾನೇ. ಅದು ಒಂಥರ ನಮ್ ಪಕ್ಕದ ಊರ್ ತರನೇಯ, ಕರ್ಕೊಂಡೋಗಿ ಅಜ್ಜಿ. ಅಯ್ಯೋ ನಿನ್ನ, ಮಂಡ್ಯ, ಮದ್ದೂರು, ಮೈಸೂರು ಆ ಕಡೆ ಎಲ್ಲ ಜಾತ್ರೆ ಆದ್ರೆ ನಾವ್ ಈ ಕಡೆ ಮಲೆನಾಡರ ಅಲ್ಲಿಗೆ ಹೆಂಗವ ಹೋಗೋದು? ಅಯ್ಯೋ ಸುಮ್ನಿರ, ನೀವ್ ಯಾರ್ ಮತ್ ಕಟ್ಕೊಂಡು ಹಿಂಗ್ ಹೊರಟೀರಾ? ಯಾರ್ ನಮ್ಮೂರಲ್ಲಿ ಅಲ್ಲಿವರೆಗೂ ಜಾತ್ರೆಗೆ ಹೊರಡ್ತಾರೆ ಹೇಳು? ಅಜ್ಜಿ, ಪಕ್ಕದ ಮನೆಯವರೆಲ್ಲ ಮದ್ದೂರು ಮಂಡ್ಯ ಜಾತ್ರೆಗೆ ಹೊರಟಿದ್ದಾರೆ ಹೇಳಿದ್ರು ಕಣಜ್ಜಿ. ಓ, ಅವ್ರದ್ದು ಅಜ್ಜಿ ಊರು ಅಲ್ಲಿ, ಅದಕ್ಕೆ ಅವ್ರು ಹೊರಟಿಯಾರಪ್ಪ. ನಮ್ ನೆಂಟ್ರು ಯಾರಿದ್ದಾರೆ ಅಂತ ನಾವ್ ಅಲ್ಲಿಗೆ ಹೋಗ್ಬೇಕು, ಸುಮ್ನಿರು. ಅದೆಲ್ಲ ನಂಗೆ ಗೊತ್ತಿಲ್ಲ, ಕರ್ಕೊಂಡು ಹೋಗಿ ಅಜ್ಜಿ. ಹ್ಮ್, ಅಲ್ಲಿಗೆ ಹೋಗ್ಬೇಕು ಅಂದ್ರೆ ಟ್ರೈನ್ ಅಲ್ಲಿ ಹೋಗ್ಬೇಕು ಕಣ್ರೋ ಮಕ್ಳ. ಟ್ರೈನ್ ಏನ್ ಬಾರಿ ಮಹಾನ, ಬಸ್ಸಿಗಿಂತ ಚೀಪ್ ರೇಟು, ಕರ್ಕೊಂಡು ಹೋಗಿ ಅಜ್ಜಿ. ಅಯ್ಯೋ, ನಂಗ್ ಬಸ್ಸಲ್ಲಿ ಹೋದ್ರೆ ಸುಸ್ತಾಗುತ್ತೆ. ನಮ್ ಸಿದ್ದರಾಮಣ್ಣ ಬಸ್ ಎಲ್ಲ ಫ್ರೀ ಮಾಡಿ ಕೊಟ್ಟಿಯಾರಪ್ಪ. ಇವಾಗ ನಾನ್ ಬಸ್ ಹತ್ಕೊಂಡ್ರೆ ವಾಂತಿ ಸುಸ್ತು, ನಂಗಂತ ತಡಿಯಾಕಕ್ಕಲ್ಲ. ಟ್ರೈನಲ್ಲಿ ಆದ್ರೆ ಹೋಗ್ಬೋದು, ಅತ್ಲಾಗ ಹೋಗೋಣ ಬನ್ನಿ. ನಮ್ ಸಿದ್ದರಾಮಣ್ಣ ಅತ್ಲಾಗ ಟ್ರೈನನ್ನು ಫ್ರೀ ಮಾಡ್ಬಿಟ್ಟಿದ್ರೆ ಇನ್ನು ಖುಷಿ ಖುಷಿಯಾಗಿ ಎಲ್ಲ ಕಡೆ ಓಡಾಡ್ಬೋದಿತ್ತಪ್ಪ. ಏನ್ ಮಾಡೋದು, ರೈಲು ಸೆಂಟ್ರಲ್ ಗೌರ್ಮೆಂಟು, ಅವ್ರೇನ್ ಫ್ರೀ ಕೊಟ್ಟಿಲ್ಲ, ದುಡ್ಡು ಕೊಟ್ಟೆ ಹೋದ್ರೆ ಆಯ್ತು ಬಿಡಿ. ನಡೀರಿ ಅತ್ಲಾಗ ಹೋಗ್ ಬರೋಣ. ಫ್ರೀ ಇಲ್ಲ ಅಂದ್ರೆ ಏನಜ್ಜಿ, ಕಡಿಮೆ ರೇಟಲ್ಲಿ ಹೋಗ್ಬೋದು, ನಡಿ ಹೋಗ್ ಬರೋಣ ಬೇಗ. ನಾನು ಬರ್ತೀನಿ, ನಾನು ಬರ್ತೀನಿ. ಅಯ್ಯೋ ಭಗವಂತ, ನೋಡ್ ನೋಡಲ್ಲಿ ಪುಟಾಣಿ ಮಗುನು ಹೊರಟೇ ಬಿಟ್ಟ ನಮ್ ಜೊತೆ. ಹ್ಮ್, ನೋಡು, ಅವ್ನ್ ಕೈ ಕಾಲ್ ಬರ್ತಿದ್ದಂಗೆ ಓಡಾಡಕ್ ಶುರು ಮಾಡ್ದ, ಮಾತು ಕಲ್ತ. ಇವಾಗ ನೋಡು, ನೀವು ಹೋಗಲ್ಲೆಲ್ಲ ನಾನು ಬರ್ತೀನಿ ಅಂತ ಹೇಳ್ತೀಯಾನೆ. ಹೆಂಗ್ರ ಮಕ್ಕಳ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ಲಿ ನಾನು? ಅಯ್ಯೋ ಅಮ್ಮ, ಬೇಡ ಕಣೆ ಅಮ್ಮ, ಇವನ್ ಮಾತ್ರ ಬೇಡ, ಸಣ್ಣ ಮಕ್ಳು ಬೇಡ, ಗಿರೀಶ ಮತ್ತೆ ಚುಪ್ಪಿನ ಮಾತ್ರ ಕರ್ಕೊಂಡು ಹೋಗ್ಬಿಟ್ ಬಾರೆ ಅಮ್ಮ. ಇವ್ ನಮ್ಮ ಟ್ರೈನ್ ಅಲ್ಲಿ ಅಲ್ಲಿ ಜಾತ್ರೆಲಿ ಎಲ್ಲಾದ್ರೂ ಮಿಸ್ ಆದ್ರೆ ಕಳ್ದೋದ್ರೆ ಏನ್ ಮಾಡೋದು? ನಾನು ಬರ್ತೀನಿ, ನಾನು ಬರ್ಬೇಕು, ನಾನು ಬರ್ತೀನಿ. ಓ ಇರ್ಲಿ ಬಿಡವ ಪುಟ್ಟಿ, ಇನ್ನೇನ್ ಮಾಡೋದು, ಅವ್ನು ಹೊರಟಿಯಾನೆ, ಅವನ್ನೇನ್ ತಡಿಯಕ್ಕಾಗತ್ತಾ? ನಾನೆಲ್ಲರೂ ಇವ್ರು ಇಬ್ರನ್ನೇ ಕರ್ಕೊಂಡು ಹೊರಟೆ ಅನ್ಕ, ಆಮೇಲೆ ಬಹಳ ರಚ್ಚೆ ಬಿದ್ದು ಇಲ್ಲೇ ಬಿದ್ದು ಒಳಾಡ್ಬಿಡ್ತಾನೆ, ಆಮೇಲೆ ನಾನು ಹೋಗ್ಬೇಕಿತ್ತು ಅಂತ. ಆಮೇಲೆ ನಿನಗೆ ನೆಮ್ಮದಿಲ್ ಕೂರಕ್ ಬಿಡಲ್ಲ, ನಿಲ್ಲಕ್ ಬಿಡಲ್ಲ. ಇರ್ಲಿ ಬಿಡು, ಕರ್ಕೊಂಡೋಗಿ ಈಗಿನ ಟ್ರೈನಿಗೆ ಹೋಗ್ಬಿಟ್ಟು ಸಂಜೆ ಟ್ರೈನಿಗೆ ವಾಪಸ್ ಬಂದ್ಬಿಡ್ತೀವತ್ಲಾಗ ಹೋಗಿ ಒಂದ್ ಎರಡು ಬಲೂನ್ ಕೊಡಿಸ್ಕೊಂಡು ಗಿರ್ಗಿಟ್ಲೆ ಅದು ಇದು ಆಟ ಆಡಿಸ್ಕೊಂಡು ಸೀದಾ ಹೊರಟು ಬಂದ್ಬಿಡ್ತೀನಿ. ಅದೇ ಎಷ್ಟೊತ್ತು ಟ್ರೈನಲ್ಲಿ ಕುತ್ಕೊಂಡ್ರೆ ಒಂದ್ ಎರಡು ಗಂಟೆ ಕರ್ಕೊಂಡೋಗಿ ಅಲ್ಲೇ ಇಳಿಸ್ತಾರೆ. ಆಮೇಲೆ ಅಲ್ಲಿ ಕುತ್ಕೊಂಡ್ರೆ ಇಲ್ಲಿ ತಗೊಂಬಂದು ಇಳಿಸ್ತಾರಪ್ಪ. ಪುಟಾಣಿ ಮಗುನ ಸೊಂಟದ ಮೇಲೆ ಇಟ್ಕೊಂತೀನಿ, ಇವೆರಡು ಮಕ್ಕಳು ಕೈ ಕೈ ಇಟ್ಕೊಂಡು ಓಡಾಡ್ತವೆ. ಬುಡವ ಪುಟ್ಟಿ, ಕರ್ಕೊಂಡೋಗಿ ಬರ್ತೀನಿ. ಸರಿ ಅಮ್ಮ, ಆಯ್ತು, ಹುಷಾರಾಗಿ ಕರ್ಕೊಂಡೋಗ್ ಬಾ. ಹ್ಞೂ ನಡ್ರೆ ಮಕ್ಕಳ, ಹೋಗ್ ಬರೋಣ ಅತ್ಲಾಗಿ. ಜಾತ್ರೆಗೆ ಹೋಗೋದು, ಮಂಡ್ಯ ಮೈಸೂರೆಲ್ಲ ಸುತ್ಕೊಂಡ್ ಬರ್ಬೋದು ಟ್ರೈನಲ್ಲಿ. ಹಬ್ಬ, ನಾನಂತೂ ಇವತ್ತೊಂದಿನ ಆರಾಮಾಗಿರ್ತೀನಿ. ಈ ಕಡೆ ಚುಪ್ಪಿನೂ ಇಲ್ಲ, ಪುಟಾಣಿ ಮಗುನೂ ಇಲ್ಲ, ಎಲ್ಲರೂ ಅಜ್ಜಿ ಜೊತೆ ಹೊರಗಡೆ ಇದ್ದಾರೆ. ನಾನ್ ನೆಮ್ಮದಿಯಾಗಿ ಒಂದು ಟೂ ತ್ರೀ ಅವರ್ಸ್ ನಿದ್ದೆ ಮಾಡಿ ಎದ್ದೊಳ್ತೀನಿ. ಹ್ಞೂ, ಇದೆ ಕಣ್ರೆ ಮಕ್ಕಳ ಟ್ರೈನು, ನಡ್ರಿ ನಡ್ರಿ, ಬೇಗ ಹತ್ಕೊಬಿಡೋಣ. ಅಜ್ಜಿ, ಟಿಕೆಟ್ ತರಲ್ವಾ ಅಜ್ಜಿ? ಹ್ಞೂ, ಮತ್ತೆ ಟಿಕೆಟ್ ತಗೊಂಬಂದಿಲ್ಲ ಅಂದ್ರೆ ಟಿ ಟಿ ಇಟ್ಕೊಂಡ್ಬಿಡ್ತಾರೆ ಕಣ್ರೆ ಮಕ್ಕಳ. ಹೋಗ್ ಹೋಗಿ ಕುತ್ಕೊಂಡಿರಿ. ಹ್ಮ್, ಈಗ ಒಂದ್ ನಿಮಿಷಕ್ಕೆ ಟಿಕೆಟ್ ತಗೋ ಬಂದ್ಬಿಡ್ತೀನಿ. ಇಲ್ಲಪ್ಪ, ನನಗಂತೂ ಟ್ರೈನ್ ಒಳಗಡೆ ಹೋಗಕ್ ಭಯ ಆಗುತ್ತೆ. ಬೇಗ ಟಿಕೆಟ್ ತಗೊಂಡ್ ಬಾ ಅಜ್ಜಿ, ನಾವ್ ಇಲ್ಲೇ ನಿಂತಿರ್ತೀವಿ, ಎಲ್ಲರೂ ಒಟ್ಟಿಗೆ ಟ್ರೈನಿಗೆ ಹತ್ಕೊಂಡ್ ಕುತ್ಕೊಳ್ಳೋಣ. ಸರಿ ಹಂಗಾರೆ ಆಯ್ತು, ಒಂದ್ ನಿಮಿಷ ಇಲ್ಲೇ ನಿಂತಿರಿ, ಟಿಕೆಟ್ ಕೌಂಟ್ರು ಫ್ರೀ ಆಗಿದೆ. ಒಂದ್ ನಿಮಿಷ ಫಾಸ್ಟ್ ಆಗಿ ಹೋಗಿ ಟಿಕೆಟ್ ತಗೋ ಬಂದ್ಬಿಡ್ತೀನಿ ಆಯ್ತಾ? ಪುಟಾಣಿ ಪಾಪನ ಗಟ್ಟಿಯಾಗಿ ಇಟ್ಕೊಂಡಿರಿ ಆಯ್ತಾ? ಅಣ್ಣ, ಒಂಚೂರು ಕರ್ಚಿಪನ್ನ ಓ ಈ ಫುಲ್ಲು ಸೀಟಿಗೆ ಹರಡಿ ಇಟ್ಬಿಡೋಣ ಒಂಚೂರು ಪ್ಲೀಸು. ನಾವು ಮೂರ್ನಾಲ್ಕು ಜನ ಇದೀವಾ, ಸೀಟ್ ಬೇಕು. ತುಂಬಾ thanks ಕಣಣ್ಣ, ನಮ್ ರುಮಾಲ್ನ ಸೀಟಿಗೆ ಇಟ್ಟಿದ್ಕೆ. ಇವಾಗ ಬೇಗ ಹೋಗಿ ಟಿಕೆಟ್ ತಗೋ ಬಂದ್ಬಿಡ್ತೀನಿ. ಹೆಂಗು ಸೀಟಿಗೆ ಖರ್ಚಿ ಪಿಟ್ಟಾಯ್ತು, ಆರಾಮಾಗಿ ಹತ್ಕೋಬಹುದು ಟ್ರೈನ್. ಟ್ರೈನ್ ಎಲ್ಲಿ ಹೋಗುತ್ತೆ, ಇನ್ನು ಹೊರಡಕ್ಕೆ ಇಪ್ಪತ್ತು ನಿಮಿಷ ಐತೆ. ಲೋ ಗಿರೀಶ, ಈಗ್ಲೇ ಹೇಳ್ತಿದೀನಿ ಕೇಳು, ನಂದಂತೂ ವಿಂಡೋ ಸೀಟು. ವಿಂಡೋ ಸೀಟಿಗೆ ಎಲ್ಲಾದ್ರೂ ಕೈ ಹಾಕಿದ್ರೆ ಆಮೇಲೆ ಸರಿ ಇರಲ್ಲ ಆಮೇಲೆ. ಅದಂಗೆ ಅದಂಗೆ ಇರು, ಅಜ್ಜಿ ಟಿಕೆಟ್ ತಗೋ ಬರ್ಲಿ, ನಾನು ಬೇಗ ಹತ್ಕೊಂಡು ವಿಂಡೋ ಸೀಟಲ್ಲಿ ಕೂರ್ತೀನಿ. ಅದೆಲ್ಲ ಗೊತ್ತಿಲ್ಲ, ನಿಂದು ನಂದು ಅನ್ನಂಗಿಲ್ಲ, ಯಾರು ಬೇಗ ಹತ್ಕೊಂಡು ವಿಂಡೋ ಸೀಟಲ್ಲಿ ಕೂರ್ತಾರೆ ಅವ್ರದೇ ವಿಂಡೋ ಸೀಟು. ಸರಿ ಆಯ್ತು ಹಂಗಾದ್ರೆ, ಚಾಲೆಂಜ್ ಅಕ್ಸೆಪ್ಟೆಡ್. ನಾನೇ ಫಸ್ಟ್ ಹತ್ಕೊಂಡು ವಿಂಡೋ ಸೀಟಲ್ಲೇ ಕೂರ್ತೀನಿ, ನೋಡ್ತಿರು. ಆ ಸಾಕ್ ಸಾಕ್ ಸುಮ್ನಿರು, ನಾನು ನೋಡೇ ಬಿಡ್ತೀನಿ. ನಾನೇ ಬೇಗ ವಿಂಡೋ ಸೀಟಲ್ಲಿ ಕುತ್ಕೊಳ್ಳೋದು, ಯಾಕೆಂದ್ರೆ ನಾನು ತುಂಬಾ ಸ್ಪೀಡ್ ರನ್ನರು. ನಾನೇ ಫಸ್ಟ್ ಗೊತ್ತಾ ಹಂಡ್ರೆಡ್ ಮೀಟರ್ ರನ್ನಿಂಗ್ ಅಲ್ಲಿ. ನಂಗೂ ವಿಂಡೋ ಸೀಟ್ ಬೇಕು. ನಡ್ರ ಮಕ್ಳ, ಬೇಗ ಹತ್ಕೊಳ್ರು, ಟ್ರೈನ್ ಟಿಕೆಟ್ ತಂದೆ ಆಯ್ತು ನಾನು. ಅಜ್ಜಿ ನೋಡ್ತಿರು, ಐದ್ ನಿಮಿಷ ಫಾಸ್ಟ್ ಆಗಿ ರನ್ನಿಂಗ್ ಮಾಡ್ಕೊಂಡು ನಾನೇ ವಿಂಡೋ ಸೀಟಲ್ಲಿ ಹತ್ ಕುತ್ಕೊಂತೀನಿ. ಏ ನಡಿಯ ನಡಿಯ ಓಡ್ರು. ಏ ನಾನೇ ಓಡ್ ಬಂದ್ಬಿಟ್ಟೆ ಫಸ್ಟ್, ಇವಾಗ ನನಗೆ ವಿಂಡೋ ಸೀಟು. ಅಯ್ಯೋ, ನಮ್ ಕರ್ಚೀಫನ್ನ ಈ ಕಡೆ ಸೈಡಿಗೆ ಇಟ್ಟಿದ್ದಾರೆ, ವಿಂಡೋ ಸೀಟೇ ಇಲ್ಲ. ಚುಪ್ಪಿ, ನೀನ್ ಬೇಗ ಓಡ್ ಬಂದ್ರೇನು, ನಿನಗೆ ವಿಂಡೋ ಸೀಟೇ ಇಲ್ಲ. ಅಯ್ಯೋ ಭಗವಂತ, ನಾನು ಅಣ್ಣನ ಕೈ ಕೊಟ್ಬಿಟ್ಟು ಖರ್ಚಿ ಬಿಡ್ಸೀನಿ, ಇವಳು ಅವಳು ಇವಳು ಹೆಂಗ್ಸು ನಮ್ ಸೀಟಲ್ಲಿ ಬಂದು ಕುತ್ಕೊಬಿಟ್ಟಿದ್ದಾಳಲ್ಲ. ಏನಮ್ಮ, ಇಲ್ಲಿ ನೋಡಮ್ಮ, ಇಲ್ಲಿ ಒಂಚೂರು ಈಗ ನಮ್ ಸೀಟು ಕಣಮ್ಮ, ಒಂಚೂರು ನಾವ್ ಇಲ್ಲಿ ಖರ್ಚಿ ಬಿಟ್ಟಿದೀವಿ, ಒಂಚೂರು ಆ ಕಡೆ ಎಲ್ಲಾದ್ರೂ ಹೋಗಿ ಕುತ್ಕ ಎದೋಳು, ಇದು ನಾನ್ ಸೀಟ್ ಹಿಡ್ದಿರೋದು. ಏನು ಖರ್ಚಿಫ್ ಇಟ್ಬಿಟ್ಟು ಸೀಟ್ ಹಿಡ್ದಿದ್ರ? ಬೇಗ ಟ್ರೈನಿಗೆ ಹತ್ ಕುತ್ಕೊಂಡು ನೀವು ಸೀಟ್ ಹಿಡಿಬೇಕು. ಖರ್ಚಿಫ್ ಎಲ್ಲ ಇಟ್ರೆ ಏನು ಪ್ರಯೋಜನ ಇಲ್ಲ. ನೀವು ಇಟ್ಟಿರೋ ಒಂದ್ ಖರ್ಚಿಫ್, ಹಂಗಾಗಿ ಒಂದ್ ಸೀಟ್ ಮೇಲೆ ಇಟ್ಟಿದೀನಿ. ನಾನ್ ವಿಂಡೋ ಸೀಟ್ ಹತ್ರ ಫಸ್ಟ್ ಟ್ರೈನಿಗೆ ಹತ್ ಕುತ್ಕೊಂಡು ಕುತ್ಕೊಂಡಿದೀನಿ ಮಾ. ನೀ ನಾನೆಲ್ಲ ಇಲ್ಲಿಂದ ಎದಳಲ್ಲ, ಬೇಕಾದ್ರೆ ಇಲ್ಲಿ ಪಕ್ಕದಲ್ಲಿ ಬಂದು ಕುತ್ಕೊಳ್ಳಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಯ್ಯ ನಿನ್ ಯಾಳಿಗ್ ಬೀಳ ಕೈ ಕಾಲ್ ಬಿದ್ದೋಗ, ಅಯ್ಯ ನಿನ್ ಯಾಳಿಗ್ ಬೀಳ ನಿನ್ ಕೈ ಕಾಲ್ ಬಿದ್ದೋಗ. ಏನಮ್ಮ ನೀನ್ ಮಾತಾಡ್ತಿರೋದು? ನಿನ್ ಬಾಯಿಗಲಯ್ಯ, ನೀನೇನ್ ಹುಚ್ಚ? ನಾನ್ ಖರ್ಚಿಪ್ ಇಟ್ಟಿರೋದು ಫುಲ್ ಸೀಟಿಗೆ. ಹ್ಮ್, ಇಲ್ಲಿ ಬಂದು ಕುತ್ಕೊಂಡು ನಾನ್ ಖರ್ಚಿಪ್ ಇಟ್ಟಿರಲ್ ಬಿಟ್ಟು ಕುತ್ಕೊಂಡ್ಬಿಟ್ಟು ನನಗೆ ಗಾಂಚಲಿ ಮಾತಾಡ್ತೀಯಾ? ಬಾಯಿ ಮುಚ್ಕೊಂಡು ನಿಂತ್ಕೊಳಮ್ಮ, ನಿಂಗೆ ಒಬ್ಳಿಗೆ ಮಾತಾಡಕ್ ಬರೋದಾ? ನನಗೂ ಮಾತಾಡಕ್ ಬರುತ್ತೆ. ಹಾ, ನೀನ್ ಇಟ್ಟಿರೋದು ಒಂದೇ ಒಂದ್ ಖರ್ಚಿಫ್, ಅದಕ್ಕೆ ಒಂದ್ ಸೀಟಲ್ಲಿ ಕುತ್ಕ. ನೀ ನಾಲ್ಕೈದು ಜನಕ್ಕೆ ನಿನಗೆ ಸೀಟ್ ಬೇಕು ಅಂದಿದ್ರೆ ನಾಲ್ಕೈದು ಖರ್ಚಿಫ್ ಇಡಬೇಕಿತ್ತು. ಆ ನನಗೆ ಜಾಸ್ತಿ ಮಾತಾಡ್ತೀಯಾ? ಸೈಡಿಗೆ ಹೋಗಮ್ಮ ನೀನು ಬಾಯಿ ಮುಚ್ಕೊಂಡು. ಅಯ್ಯೋ ಬಿಕ್ನಾಸಿ, ಐದ್ ಖರ್ಚಿಫ್ ಯಾವ ನಿಮ್ಮ ಅಪ್ಪನ್ ಕೊಟ್ಟಿದ್ನೇನೆ ನನಗೆ ಐದ್ ಖರ್ಚಿಫ್ ಇಟ್ಕೊಂಡು ಓಡಾಡಕ್ಕೆ? ಸೊಂಟಕ್ಕೆ ಒಂದೇ ಖರ್ಚಿಫ್ ನಾನು ಸಿಗಿಸ್ಕೊಳ್ಳೋದು, ಅದಕ್ಕೆ ಒಂದ್ ಖರ್ಚಿಫ್ ಕೊಟ್ನಪ್ಪ. ಆ ಏನ್ ಬಲೆ ಮಾತಾಡ್ತೀಯ ನೋಡು ನಿನ್ ರಾವಡ್ಯ.
ಸರಿಯಾಗಿ ಹೇಳ್ದೆ ಕಣಜ್ಜಿ, ಸರಿಯಾಗಿ ಹೇಳ್ತಿದೀಯ ನೀನು. ನೋಡಮ್ಮ, ಆ, ಇಲ್ಲಿ ಟ್ರೈನಲ್ಲಿ ಹಿಂಗೆಲ್ಲ ಜಗಳ ಆಡಬೇಡಿ. ಸುಮ್ಮನೆ ಅಲ್ಲೇ ಒಂಚೂರು ಅಡ್ಜಸ್ಟ್ ಮಾಡ್ಕೊಂಡು ಕುತ್ಕೊಳ್ರಮ್ಮ. ಟಿ ಟಿ ಬಂದ್ರೆ ಬೈದ್ ಕಳಿಸ್ತಾರೆ. ಹ್ಞೂ, ಇನ್ನೇನ್ ಮಾಡೋದು? ಹ್ಞೂ, ಅತ್ಲಾಗ ಅಡ್ಜಸ್ಟ್ ಮಾಡ್ಕೊಂಡು ಕುತ್ಕೊಳ್ಳೋದೇ ಈ ಅಮ್ಮನ ಬಡ್ಡೆಯ. ಯಾವ ನಾಯಿನೂ ಕುತ್ಕೊಳಕ್ ಇಷ್ಟಪಡಲ್ಲ. ಏನ್ ಮಾಡೋದು? ಪರಿಸ್ಥಿತಿಗೆ ತಕ್ಕನಾಗತ್ಲಾಗ ಇಲ್ಲೇ ಕುತ್ಕೊಂತೀನಿ. ಕಿಟ್ಕಿ ಪಕ್ಕ ಸೀಟ್ ಬೇಕು ನನಗೆ. ಬಾ ಪುಟ್ಟ ಬಾ, ನಾನ್ ನಿನ್ನನ್ನ ಕಿಟಕಿ ಪಕ್ಕ ಕೂರಿಸ್ಕೊಂತೀನಿ. ನಾನ್ ಕಿಟಕಿ ಪಕ್ಕ, ನಾನ್ ಕಿಟಕಿ ಪಕ್ಕ ಕುತ್ಕೊಂಡೆ. ನಿಮ್ಮಿಬ್ರಿಗೂ ಕಿಟಕಿ ಪಕ್ಕ ಸೀಟೇ ಸಿಗ್ಲಿಲ್ಲ. ಹಂಗೆ ಆಗಬೇಕು, ಹಲ್ಲೆ ಮುರಿಯಬೇಕು. ನೋಡು ನೋಡು ಗಿರೀಶ, ಏನ್ ಗಾಂಚಲಿ ಮಾಡ್ತಿದ್ದಾನೆ ಇವನು. ನಮಗ್ ಸೀಟ್ ಬೇಕಿತ್ತು, ನೋಡಿದ್ರೆ ಇವನಿಗೆ ಕಿಟಕಿ ಪಕ್ಕ ಸೀಟ್ ಸಿಕ್ತು. ನೋಡಿ ಚುಪ್ಪಿ, ಇಲ್ಲಿ ನನಗೊಂದು ಒಳ್ಳೆ ಐಡಿಯಾ ಸಿಕ್ತು. ನೋಡಿಲಿ ನೋಡಿಲಿ, ಅಜ್ಜಿ ಮೂರೇ ಮೂರು ಟಿಕೆಟ್ ತಂದಿದೆ. ನನಗೊಂದು, ನಿನಗೊಂದು, ಅಜ್ಜಿಗೊಂದು. ಆದ್ರೆ ಪುಟಾಣಿಗೆ ಒಂದ್ ಟಿಕೆಟೇ ತಂದಿಲ್ಲ ಅಜ್ಜಿ. ಅವನು ಕಿಟಕಿ ಪಕ್ಕ ಕುತ್ಕೊಂಡೆ ಅಂತ ಗಾಂಚಲಿ ಮಾಡ್ತೀಯಾನೆ. ಇರು, ವೇಟ್ ಮಾಡ್ಲಿ. ಇವಾಗ್ಲೇ T T uncle, ticket checking ಅಕ್ಕ ಅಂಕಲ್ ಬರ್ತಾರಲ್ವಾ, ಅವ್ರ ಹತ್ರ ಹಿಡ್ಕೊಡೋಣ ಅವನನ್ನ. ಅವನಿಗೆ ಟಿಕೆಟೇ ಇಲ್ಲ ಅಂತ ಹೇಳ್ಬಿಟ್ಟು ಅವನನ್ನ ಜೈಲಿಗೆ ಹಾಕ್ಸೋಣ. ಏನಂತೀಯ ಚುಪ್ಪಿ? ಆ, ಸೂಪರ್ ಐಡಿಯಾ ಕಣ ಗಿರೀಶ. ಹಂಗೆ ಆಗ್ಬೇಕು. ಇವನಿಗೆ ಹಲ್ಲು ಮುರಿಬೇಕು. ನಮಗೆ ಆಡ್ಕೊಂತಾನ, ಇರೋ ಎರಡು ಹಲ್ಲನ್ನು ಮುರಿಯೋ ತರ ಮಾಡೋಣ, ನೋಡ್ತಿರು. Ticket checking, ticket checking, ticket ಕೊಡಿ ಸರ್. ತಗೊಳ್ಳಿ ಸರ್. ನಾನು, ನಮ್ಮ ಅಜ್ಜಿ, ಚುಪ್ಪಿ ಮಾತ್ರ ಟಿಕೆಟ್ ತಗೊಂಡಿರೋದು. ಅಲ್ಲಿ ಕೂತಿದಾನಲ್ಲ ನೋಡಿ ಅಲ್ಲಿ ಪುಟಾಣಿ ಮಗು, ಅವನಿಗೆ ಟಿಕೆಟ್ ತಗೊಂಡಿಲ್ಲ. ಅವನು ಟಿಕೆಟ್ ತಗೊಂಡಲ್ಲೇ ಟ್ರೈನಲ್ಲಿ ಬಂದಿದ್ದಾನೆ. ಅವನನ್ನ ಬೇಗ ಕರ್ಕೊಂಡೋಗಿ ಜೈಲಿಗೆ ಹಾಕಿ. ಮಕ್ಕಳ, ನಾನು ಈ ಪುಟಾಣಿ ಪಾಪನ ಜೈಲಿಗೂ ಹಾಕಕ್ಕಾಗಲ್ಲ, ಫೈನು ಕೂಡ ಹಾಕಕ್ಕಾಗಲ್ಲ. ಅವನು ಇನ್ನೂ ಸಣ್ಣ ಮಗು, ಐದು ವರ್ಷ ಸಮೇತ ಆಗಿಲ್ಲ. ಐದು ವರ್ಷ ಆಗಿಲ್ಲ ಅಂದ್ರೆ ನಾವು ಟಿಕೆಟ್ ತಗೊಳಲ್ಲ, ದುಡ್ಡು ಕೇಳಲ್ಲ. ಫ್ರೀಯಾಗಿ ರೈಲಲ್ಲಿ ಬಸ್ಸಲ್ಲೆಲ್ಲ ಓಡಾಡ್ಬೋದು. ನಿಮ್ಗಳಿಗೆ ಟಿಕೆಟ್ ಇರೋದನ್ನ ಮಾತ್ರ ಚೆಕ್ ಮಾಡೋದು ನಾವು. ಹಾ, ತಗೊಳ್ಳಿ ನಿಮ್ ಟಿಕೆಟ್. ಅಯ್ಯೋ, ಪ್ಲಾನ್ ಎಲ್ಲ ಫೇಲ್ ಆಗೋಯ್ತಲ್ಲ ಗಿರೀಶ. ಹೋಗ್ಲಿ ಬಿಡೆ ಚುಪ್ಪಿ, ಇವಾಗೇನೋ ಬಚಾವಾದ. ಜಾತ್ರೆಗೆ ಹೋಗ್ತಿದೀವಲ್ಲ, ಆ ಜಾತ್ರೆಲಿ ಅವನನ್ನ ಅಲ್ಲೇ ಬಿಟ್ಬಿಟ್ಟು ಬರೋಣ. ಜಾತ್ರೆ ಮಧ್ಯೆ ಅವಾಗ ಅಲ್ಲೇ ಇರ್ಲಿ ಅವನು. ಹೆಂಗೆ ಹೇಳ್ತೀಯಾ? ಹ್ಮ್, ಹಂಗೆ ಮಾಡೋಣ. ನಮ್ಗೆ ಗಾಂಚಲಿ ಹೊಡಿತಾನೆ, ನಾನು ಆಟ ಸಾಮಾನೆಲ್ಲ ತಗೊಂಡು ಆಟಾಡ್ತಾನೆ, ನನಗೆ ಕೊಟ್ಟಿರೋ ತಿಂಡಿ ಎಲ್ಲ ಕಿತ್ಕೊಂಡ್ ತಿಂತಾನೆ. ನಮಗೆ ವಿಂಡೋ ಸೀಟ್ ಇಲ್ಲ, ಅವನಿಗೆ ಬೇರೆ ವಿಂಡೋ ಸೀಟ್ ಅಂತೆ. ಹ್ಮ್, ಅದಕ್ಕೇನೆ ಜಾತ್ರೆಲಿ ಬಿಟ್ಟು ಬರೋಣ ಅಲ್ವೇನೋ? ಅಯ್ಯೋ ದೇವ್ರೆ, ನೋಡ್ತೀಯಲ್ಲ ಮರ್ರೆ, ಜಾತ್ರೆಲಿ ಬಿಟ್ಟು ಬರ್ಬೇಕು ಅಂತ ಮಾತಾಡ್ಕೊಂತಿದಾವಲ್ಲ ಈ ಕಳ್ಬಡ್ಡಿ ಮಕ್ಕಳು. ಆ ಜೈಲಿಗೆ ಹಾಕಿ ಅಂತ ಹೇಳ್ಬಿಟ್ಟು ಟೀಟಿಗೆ ಹೇಳ್ತಾ ಕೂತಿಯಾರೆ ನೋಡಿ. ಏನ್ ಬುದ್ಧಿ ಮಾಡ್ತವೆ ಈ ದೊಡ್ಡ ಮಕ್ಕಳು, ಸಣ್ಣ ಮಕ್ಕಳಿಗಳು ಚೋಡಿ ಮಾಡ್ತಾರೆ ಹಂಗೆ. ಹೋಗ್ಲಿ ಬಿಡಿ ಅತ್ಲಗಿ. ಇವತ್ತಿನ ಟ್ರೈನ್ ಪ್ರಯಾಣ ಹಿಂಗಿತ್ತು. ಇವತ್ತಿನ ರೈಲು ಪ್ರಯಾಣದ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಬೇಗ ಬೇಗ ಎಲ್ಲರೂ ಲೈಕ್ ಮಾಡಿ. ನೋಡಿ, ಅಲ್ಲಿ ರೆಡ್ ಬಟನ್ ಕಾಣಿಸ್ತಿದೆಯಲ್ಲ, ಸಬ್ಸ್ಕ್ರೈಬ್ ಬಟನ್, ಅದನ್ನ ಒತ್ತಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ನಮ್ಮ ಚುಪ್ಪಿಸ್ ಕಾರ್ಟೂನ್ಗೆ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ನೋಡಿದ್ದಕ್ಕೆ ತುಂಬ thank you. Next ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.